ನಮಸ್ತೆ ಎಲ್ರಿಗೂ. ನೋಡಿ, ಒಂದು ಡ್ರಾಪಷ್ಟು ಲಿಕ್ವಿಡ್ ಇದ್ದರೆ ಸಾಕು, ಪಾತ್ರೆ ಎಲ್ಲ ಕ್ಲೀನಾಗಿ ವಾಶ್ ಮಾಡ್ಬೋದು. ಈ ಸೋಪಿಂದ ನಾವು ಸಹ ಪಾತ್ರೆ ತೊಳಿತೇವೆ, ಆದರೆ ವೇಸ್ಟ್ ಆಗ್ತದಲ್ವ. ಹಾಗೆಯೇ ದೋಸೆ ಹಿಟ್ಟು ತುಂಬ ಹುಳಿಯಾಗಿದ್ದರೂ ಸಹ ಅದರಿಂದ ನಮಗೆ ಯೂಸ್ ಮಾಡ್ಬೋದು. ನೋಡಿ, ನಾನಿಲ್ಲಿ ದೋಸೆ ಹಿಟ್ಟು ಇಟ್ಕೊಂಡಿದ್ದೆ. ಅಂದರೆ ದೋಸೆ ಮಾಡಿದರೂ ಸಹ ಅದು ತಿನ್ನಲಿಕ್ಕಾಗೋದಿಲ್ಲ, ಅಷ್ಟು ಹುಳಿಯಾಗಿತ್ತು. ಅದನ್ನು ನೀವು ಸ್ವಲ್ಪ ತೆಳು ಮಾಡಿ ಗಿಡಕ್ಕೆ ಸಹ ಹಾಕ್ಕೊಳ್ಬೋದು. ಆದರೆ ನಾನಿಲ್ಲಿ ಈ ತಾಮ್ರ ಹಿತ್ತಾಳೆ ಪಾತ್ರೆ ಉಂಟಲ್ಲ, ಅದನ್ನು ಅದರಲ್ಲಿ ತಿಕ್ಕಿ ತೋರಿಸ್ತಾ ಇದ್ದೇನೆ. ತುಂಬ ಕ್ಲೀನ್ ಆಗ್ತದೆ ಮತ್ತು ಶೈನಿಂಗ್ ಸಹ ಬರ್ತದೆ ಅದರಲ್ಲಿ. ಅಂದರೆ ಎಷ್ಟೇ ಕಪ್ಪಿದ್ರೂ ಸಹ ಹೊರಟೋಗ್ತದೆ. ಇದು ನಾನಿಲ್ಲಿ ಟೂತ್ ಬ್ರಷ್ ತೊಗೊಂಡು ತಿಕ್ತಾ ಇದ್ದೆ, ಆದರೆ ಅದರಲ್ಲಿ ಅಷ್ಟು ಆಗೋದಿಲ್ಲ. ಇದು ಉಂಟಲ್ಲ, ಎಂಥ ತೆಂಗಿನ ನಾರು ಉಂಟಲ್ಲ, ಅದರಲ್ಲಿ ತಿಕ್ಕಿದರೆ ತುಂಬ ಕ್ಲೀನ್ ಆಗ್ತದೆ. ಹಾಗೆಯೇ ಪಾತ್ರೆ ತಿಕ್ಕುವಂಥ ಬ್ರಷ್ ಸಹ ಯೂಸ್ ಮಾಡ್ಬೋದು. ಇದರಲ್ಲಿ ಸ್ವಲ್ಪ ಟ್ರೈ ಮಾಡುವ ಅಂತೇಳಿ ಮಾಡಿದ್ದು ನಾನು. ಅಷ್ಟು ಕ್ಲೀನ್ ಆಗೋದಿಲ್ಲ ಬ್ರಷ್ ಅಲ್ಲಿ ಕ್ಲೀನ್ ಮಾಡಲಿಕ್ಕೆ. ನೋಡಿ, ಇದಂತ ಹೇಳಿದರೆ ಸ್ವಲ್ಪ ಎಣ್ಣೆದೆಲ್ಲ ಸ್ವಲ್ಪ ಇದಾಗಿತ್ತು, ಅಂದರೆ ಸೈಡಿಗೆ ಇಟ್ಟಿದ್ದೆ ನಾನು. ಸ್ವಲ್ಪ ಕ್ಲೀನ್ ಮಾಡುವ ಅನ್ನಿಸ್ತು, ನೋಡುವ ಈ ದೋಸೆ ಹಿಟ್ಟು ಹಾಕಿ ಕ್ಲೀನ್ ಮಾಡಿ ನೋಡುವ ಅನ್ನಿಸ್ತು. ಅಂದರೆ ತುಂಬ ಹುಳಿ ಆಗಿತ್ತಲ್ವ. ಅಂದರೆ ಈಗ ಹುಳಿ ಅಂಶದಲ್ಲಿಯೇ ನಾವೀಗ ಹಿತ್ತಾಳೆ ಮತ್ತು ತಾಮ್ರದ್ದು ಪಾತ್ರೆ ಎಲ್ಲ ಕ್ಲೀನ್ ಮಾಡ್ತೇವೆ. ನೋಡಿ, ಈಗ ನಾನು ಇದರಲ್ಲಿ ಕ್ಲೀನ್ ಮಾಡುವ ಅಂತೇಳಿ ಪಾತ್ರೆ ತೊಳೆಯೋದು ಬ್ರಷ್ ಇರ್ತದಲ್ಲ, ಅಂಥದ್ರಲ್ಲಿ ನಾನು ತಿಕ್ಕಿ ತೊಳಿತಾ ಇದ್ದೇನೆ. ನಿಜವಾಗ್ಲೂ ಹೇಳ್ತೇನೆ, ತುಂಬ ಕ್ಲೀನ್ ಆಗ್ತದೆ ಮತ್ತು ಶೈನಿಂಗ್ ಸಹ ಬರ್ತದೆ ಪಾತ್ರೆ. ಈಗ ನಾವು ಹುಳಿ ಉಪ್ಪು ಅಥವಾ ನಿಂಬೆಹಣ್ಣು ಉಪ್ಪು ಅಂಥದ್ದೆಲ್ಲ ಹಾಕಿ ಅಥವಾ ಪೀತಾಂಬರಿ ಅಂಥದ್ದೆಲ್ಲ ಹಾಕಿ ತಿಕ್ಕೋ ಬದಲಿಗೆ ನೋಡಿ, ಈ ಥರ ಏನಾದರೂ ದೋಸೆ ಹಿಟ್ಟೆಲ್ಲ ಉಳಿದ್ರೆ ಬಿಸಾಡಬೇಡಿ. ಆದರೆ ದೇವರನ್ನೆಲ್ಲ ತೊಳಿಲಿಕ್ಕೆ ಹೋಗಬೇಡಿ. ಈ ಥರ ಪಾತ್ರೆಯಲ್ಲಿ ತೊಳಿಬೋದು, ದೇವರನ್ನೆಲ್ಲ ಹಿಟ್ಟಲ್ಲೆಲ್ಲ ತೊಳಿಲಿಕ್ಕೆ ಹೋಗಬೇಡಿ. ತುಂಬ ಕ್ಲೀನ್ ಆಗ್ತದೆ, ಖಂಡಿತ ಟ್ರೈ ಮಾಡ್ಬೋದು ನೀವು. ಇದು ಇಲ್ಲ ಅಂತೇಳಿದರೆ ನಿಮಗೆ ಅದೇ ಗಿಡಕ್ಕೆ ಸಹ ಹಾಕ್ಕೊಳ್ಬೋದು. ಇದು ಹಿಟ್ಟು ಸ್ವಲ್ಪ ನೀರು ಹಾಕಿ ತೆಳು ಮಾಡಿ ಗಿಡಕ್ಕೆ ಹಾಕಿದರೆ ಸಹ ತುಂಬ ಒಳ್ಳೆಯದು ಗಿಡಕ್ಕೆ ಸಹ. ನೋಡಿ, ಕಪ್ಪಿದದೆಲ್ಲ ಎಷ್ಟು ಹೋಗ್ತಾ ಉಂಟಲ್ವ. ಆದರೆ ತೆಂಗಿನ ನಾರಲ್ಲಿ ತಿಕ್ಕಿದರೆ ಇನ್ನೂ ಸಹ ಕ್ಲೀನ್ ಆಗ್ಬೋದು ಅಂದ್ಕೊಳ್ತೇನೆ ನಾನು. ಅಂದರೆ ಇದು ತುಂಬ ದಿನದಿಂದ ಅದು ಸೈಡಿಗೆ ಇಟ್ಟಿದ್ದೆ ನಾನು. ಹಾಗೆ ಅದು ಸ್ವಲ್ಪ ಒಂದು 2 ದಿನ ಕಂಟಿನ್ಯೂ ಆಗಿ ತಿಕ್ಕಿದರೆ ಹೋಗ್ಬೋದು ಅದರಲ್ಲಿ ಸಹ. ನೋಡಿ, ಈಗ ತೊಳೆದು ಸಹ ತೋರಿಸ್ತೇನೆ ನಾನು. ನಾನೊಂದು 2 ಸಲ ಹಿಟ್ಟು ಹಾಕಿ ಸಹ ಅದು ಉಜ್ಜಿ ತೊಳೆದಿದ್ದೇನೆ. ನೋಡಿ, ಎಷ್ಟು ಶೈನಿಂಗ್ ಕಾಣ್ತಾ ಉಂಟಲ್ಲ. ಅಂದರೆ ಒಂದು ಸೈಡಲ್ಲಿ ಸ್ವಲ್ಪ ಕಪ್ಪು ಜಾಸ್ತಿ ಉಂಟು, ಅದು ಇನ್ನೊಂದು ಸಲ ಹಿಟ್ಟು ಹಾಕಿ ಕರೆಕ್ಟಾಗಿ ಉಜ್ಜಿದರೆ ಹೋಗ್ತದೆ ಅದರಲ್ಲಿ ಸಹ. ನೀವು ಸಹ ಟ್ರೈ ಮಾಡಿ ನೋಡ್ಬೋದು. ಈ ಟಿಪ್ಸ್ ಸಹ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ, ಹೋಯ್ತಲ್ಲ ಕಪ್ಪು ಕಪ್ಪಿದ್ದದ್ದು ಸ್ವಲ್ಪ, ಇನ್ನೂ ಸ್ವಲ್ಪ ಉಂಟು. ಇನ್ನೊಂದು ಸಲ ತಿಕ್ಕಿ ನಾನು ಹಾಗೆ ತೆಗೆದಿಡ್ತೇನೆ, ನಿಮಗೆ ತೋರಿಸುವ ಅಂತೇಳಿ ನಾನು ಮಾಡಿ ತೋರಿಸಿದ್ದೆ. ಹಾಗೆಯೇ ಇನ್ನೊಂದು ನೋಡಿ, ಒಂದು ಲಿಕ್ವಿಡ್ ಅಂದರೆ ಪಾತ್ರೆ ತೊಳೆಯೋ ಲಿಕ್ವಿಡು ಮತ್ತು ಉಪ್ಪು ಇದ್ದರೆ ಸಹ ಪಾತ್ರೆ ಎಲ್ಲ ನೀಟಾಗಿ ನಾವು ವಾಶ್ ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ಒಂದು ಬೌಲಲ್ಲಿ ಲಿಕ್ವಿಡನ್ನು ಹಾಕ್ಕೊಳ್ತಾ ಇದ್ದೇನೆ. ನೀವು ಯಾವುದೇ ತೊಗೊಳ್ಳಿ, ಅಂದರೆ ಪಾತ್ರೆ ತೊಳೆಯುವಂಥ ಲಿಕ್ವಿಡು ಯಾವುದು ಬೇಕಾದರೂ ನೀವು ತೊಗೊಳ್ಬೋದು. ನಾನಿಲ್ಲಿ ಒಂದು 4 ಸ್ಪೂನಷ್ಟು ತೊಗೊಳ್ತಾ ಇದ್ದೇನೆ ದೊಡ್ಡ ಸ್ಪೂನಲ್ಲಿ. ನೀವು ಕಪ್ಪು ಪ್ರಕಾರ ಸಹ ತೊಗೊಳ್ಬೋದು, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡ್ಕೊಳ್ಳದಿದ್ದರೆ ಸಹ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಸ್ವಲ್ಪ ಮಾಡ್ಕೊಳ್ತಾ ಇದ್ದೇನೆ. ಇದಕ್ಕೀಗ ನೀರು ಆ್ಯಡ್ ಮಾಡ್ತೇನೆ ನಾನು. ಎಷ್ಟು ಲಿಕ್ವಿಡ್ ಹಾಕಿದೆವೋ ಅಷ್ಟೇ ನೀರು ಸಹ ಹಾಕ್ಕೊಳ್ಬೇಕು ಇದಕ್ಕೆ. ನಾನಿಲ್ಲೊಂದು 4 ಸ್ಪೂನಷ್ಟು ನೀರು ಹಾಕ್ಕೊಳ್ತೇನೆ. ನಿಜವಾಗ್ಲೂ ಈ ಥರ ಎಲ್ಲ ಒಂದು ಲಿಕ್ವಿಡ್ ಮಾಡಿಟ್ಕೊಂಡ್ರೆ, ಈಗ ನಾವು ಸೋಪ್ ತರ್ತೇವಲ್ವ, ಆ ಸೋಪು ಎಲ್ಲ ಸ್ವಲ್ಪ ವೇಸ್ಟ್ ಆಗೋದು ಜಾಸ್ತಿ, ಆದರೆ ಇದು ಲಿಕ್ವಿಡು ವೇಸ್ಟ್ ಆಗೋದಿಲ್ಲ ನಿಮಗೆ. ಮತ್ತು ಇದು ಪಾತ್ರೆ ಎಲ್ಲ ಸ್ಮೆಲ್ ಇದ್ದಂತಹ ಪಾತ್ರೆ ಸಹ ಕ್ಲೀನಾಗಿ ವಾಶ್ ಮಾಡ್ಬೋದು. ಅಥವಾ ಜಡ್ಡು ಅಂದರೆ ಇದು ಎಣ್ಣೆದು ಜಿಡ್ಡೆಲ್ಲ ಇರ್ತದಲ್ಲ, ಅದೆಲ್ಲ ಕ್ಲೀನಾಗಿ ವಾಶ್ ಮಾಡ್ಬೋದು. ಈಗ ಇದಕ್ಕೆ ನಾನು ಮೇನ್ ನೋಡಿ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಒಂದು 2 ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಈಗ ಉಪ್ಪು ಹಾಕಿದ ನಂತರ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ ನಾನು. ಉಪ್ಪು ಹಾಕಿದ ನಂತರ ನೋಡಿ ಅದು ಸ್ವಲ್ಪ ನೊರೆ ನೊರೆ ಥರ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಒಂಥರ ಇದೆಂತ ಹೇಳೋದು, ನೀವು ಮಾಡಿ ನೋಡಿ, ಮತ್ತು ನೀವು ಪಾತ್ರೆ ಎಲ್ಲ ಕ್ಲೀನ್ ಮಾಡುವಾಗ ನಿಮಗೆ ಗೊತ್ತಾಗ್ತದೆ. ಈಗ ಇದಕ್ಕೆ ಸ್ವಲ್ಪ ನಾನು ಇದು ಆಪ್ಷನಲ್, ನಿಮಗೆ ಬೇಕಂತ ಹೇಳಿದರೆ ನೀವು ಆ್ಯಡ್ ಮಾಡ್ಬೋದು, ಇಲ್ಲ ಅಂತೇಳಿದರೆ ಸ್ವಲ್ಪ ಇದು ಹ್ಯಾಂಡ್ ವಾಶ್ ಅದು ಸಹ ಸ್ವಲ್ಪ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಸರ್ಪ್ ಪುಡಿ ಹಾಕ್ತಾ ಇದ್ದೇನೆ. ಇದು ಬಟ್ಟೆ ವಾಶ್ ಮಾಡುವಂಥ ಪೌಡ್ರು, ಸರ್ಫ್ ಅಂತಲ್ಲ, ಯಾವುದು ಬೇಕಾದರೂ ಸಹ ನೀವು ಬಟ್ಟೆ ವಾಶ್ ಮಾಡಲಿಕ್ಕೆ ಯೂಸ್ ಮಾಡ್ತೀರ. ಅದು ಸ್ವಲ್ಪ ಹಾಕಿ ಸಾಕು, ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಈಗ ಇದ್ರ ಜೊತೆಲಿ ಇನ್ನೊಂದು ಆ್ಯಡ್ ಮಾಡಬೇಕು, ಬೇಕಿಂಗ್ ಸೋಡಾ, ಇದು ಕುಕ್ಕಿಂಗ್ ಸೋಡಾ, ಅಡುಗೆ ಸೋಡಾ. ಅದು 1 ಸ್ಪೂನಷ್ಟು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೇನೆ, ಅಷ್ಟೇ ಸಾಕಾಗ್ತದೆ. ನಿಮಗೆ ಒಂದು ವೇಳೆ ಸರ್ಫ್ ಎಕ್ಸೆಲೆಲ್ಲ ಬೇಡ ಹೇಳಿದರೆ ಅದನ್ನು ನೀವು ಕ್ಯಾನ್ಸಲ್ ಮಾಡ್ಕೊಳ್ಬೋದು. ನೋಡಿ ಇದು ರೆಡಿಯಾಗಿದೆ. ಈಗ ನಾನೊಂದು ಇದನ್ನು ಬಾಟ್ಲಲ್ಲಿ ಹಾಕಿಟ್ಕೊಳ್ತೇನೆ. ನೀವು ಅದೇ ಜಾಸ್ತಿ ಬೇಕಂತ ಹೇಳಿದರೆ ನೀವು ಜಾಸ್ತಿ ಮಾಡಿಟ್ಕೊಳ್ಬೋದು, ಒಂದು ವಾರಕ್ಕೆ ಆಗುವಷ್ಟೆಲ್ಲ. ನಾನು ಈ ಬಾಟ್ಲಲ್ಲಿ ಹಾಗೆ, ಇದೇ ಬಾಟ್ಲ್ ಅಂತಲ್ಲ, ನೀವು ಯಾವುದು ಒಂದು ಚಿಕ್ಕ ಚಿಕ್ಕ ಬಾಟ್ಲ್ ಇಲ್ಲ ಇದ್ದರೆ ನೀರಿನ ಬಾಟ್ಲು, ಜ್ಯೂಸ್ ಬಾಟ್ಲೆಲ್ಲ ಇರ್ತದಲ್ಲ, ಅದರಲ್ಲಿ ಸಹ ನೀವು ಹಾಕಿಟ್ಕೊಳ್ಬೋದು. ಈ ಥರ ಎಲ್ಲ ಬಾಟ್ಲೆಲ್ಲ ಇದ್ದರೆ ನೋಡಿ, ಅದರಲ್ಲಿಯೇ ಲಿಕ್ವಿಡೆಲ್ಲ ಹಾಕಿಟ್ಕೊಳ್ಳೋದು, ಬಿಸಾಡೋದಿಲ್ಲ. ಇದು ಹ್ಯಾಂಡ್ ವಾಶ್ ಇದು ಬಾಟ್ಲೆಲ್ಲ ತರ್ತೇವಲ್ವ, ಅದರಲ್ಲಿ ಆ ಲಿಕ್ವಿಡನ್ನು ಸ್ಯಾಚೆಟೆಲ್ಲ ಏನಾದರೂ ತಂದಿಟ್ಟರೆ ಅದರಲ್ಲಿ ಹಾಕಿ ಇಟ್ಕೊಳ್ಳೋದು ನಾನು. ಬೇಕಂತ ಹೇಳಿದರೆ ಸ್ವಲ್ಪ ನೀರು ಬೇಕಾದರೆ ನೀವು ಆ್ಯಡ್ ಮಾಡ್ಬೋದು. ಇದು ಕರೆಕ್ಟಾಗಿ ಉಂಟು ನಾನು ಮಾಡಿದ್ದೀಗ. ಈಗ ನೋಡಿ ನಾನು ಪಾತ್ರೆ ತೊಳೆದು ತೋರಿಸ್ತೇನೆ ನಿಮಗೆ. ಈಗ ಇದರಲ್ಲಿ ನೀವು ಇದು ಬಾತ್ರೂಮು ಬೇಸಿನೆಲ್ಲ ಕ್ಲೀನ್ ಮಾಡ್ಕೊಳ್ಬೋದು ಇದೇ ಲಿಕ್ವಿಡಲ್ಲಿಯೇ, ಅಥವಾ ಟೈಲ್ಸ್ ಕ್ಲೀನ್ ಮಾಡ್ಕೊಳ್ಬೋದು, ಕಿಚನ್ ಇದು ಟೈಲ್ಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ಬೋದು.
ನೋಡಿ, ನಮಗೆ ಬೇಕಾದಷ್ಟೇ ನಾವು ಲಿಕ್ವಿಡನ್ನು ಹಾಕ್ಕೊಂಡು ನಾವು ಕ್ಲೀನ್ ಮಾಡ್ಕೊಳ್ಬೋದಲ್ವ. ಈಗ ಸೋಪ್ ಆದರೆ ನಾವು ಆ ಬ್ರಷಲ್ಲಿ ತೆಗಿತೇವೆ, ಅರ್ಧ ಪಾತ್ರೆಗೆ ತೊಳೆದು ಹೋಗ್ತದೆ, ಅರ್ಧ ನೀರಲ್ಲಿ ಸಹ ವೇಸ್ಟಾಗಿ ಹೋಗ್ತದೆ. ತುಂಬ ನೀಟಾಗಿ ನಾವು ಕ್ಲೀನ್ ಮಾಡ್ಬೋದು. ನೋಡಿ, ನೊರೆ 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 ತುಂಬ ಬರ್ತದೆ. ನಾವು ಅಂದರೆ ಅದರಲ್ಲಿ ಸರ್ಫ್ ಎಕ್ಸೆಲ್ ಸ್ವಲ್ಪ ಹಾಕಿದ್ದೇನಲ್ಲ, ನೀವೆಲ್ಲ ಬಟ್ಟೆ ವಾಶ್ ಮಾಡೋ ಸೋಪ್ ಸಹ ಅದರಲ್ಲಿ ಆ್ಯಡ್ ಮಾಡ್ಕೊಳ್ಬೋದು. ಎಷ್ಟು ಪಾತ್ರೆ ಇದ್ದರೂ ಸಹ ನಿಮ್ಗೆ ಒಂದು ಎರಡು ಡ್ರಾಪ್ ಅಷ್ಟು ನೀವು ಹಾಕ್ಕೊಂಡ್ರೂ ಸಹ ಸಾಕಾಗ್ತದೆ. ಖಂಡಿತ ಈ ವಿಡಿಯೋ ಸಹ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಖಂಡಿತ ನೀವು ಮನೆಯಲ್ಲಿ ಮಾಡಿ ಮತ್ತು ನನಗೆ ಕಮೆಂಟ್ ಮಾಡಿ ಹೇಳಿ, ಈ ಥರ ಒಂದು ಲಿಕ್ವಿಡ್ ಎಲ್ಲ ರೆಡಿ ಮಾಡಿಟ್ಟುಕೊಂಡು. ಈಗ ಸೋಪೆಲ್ಲ ಆದರೆ ನೋಡು, ಒಮ್ಮೊಮ್ಮೆ ಪಾತ್ರೆ ಸಂದಿಯಲ್ಲೆಲ್ಲ ಸಿಕ್ಕಾಕೊಂಡಿರ್ತದಲ್ವ, ಈ ಥರ ಲಿಕ್ವಿಡೆಲ್ಲ ಮಾಡಿಟ್ಕೊಂಡ್ರೆ ಆ ಥರ ಒಂದು ರಗಳೆ ಇರುವುದಿಲ್ಲ. ನೋಡಿ, ಎಷ್ಟು ಕ್ಲೀನಾಗಿ ಸಹ ವಾಶ್ ಮಾಡ್ಬೋದು. ಇದು ನೋಡಿ ಎಷ್ಟು ಕ್ಲೀನಾಗಿದೆ, ಸ್ವಲ್ಪ ಕಪ್ಪು ಕಪ್ಪಾಗಿತ್ತಲ್ವ, ಈಗ ನೀಟಾಗಿ ಕ್ಲೀನ್ ಮಾಡಿದ್ದೇನೆ. ಇದು ನೋಡಿ ಹಾಲಿದು ಪಾತ್ರೆ ಎಷ್ಟು ನೀಟಾಗಿ ವಾಶ್ ಮಾಡ್ಬೋದು ಹೇಳಿದರೆ, ಈಗ ಅಂದ್ಕೊಳ್ಬೋದು ನೀವು ಸೋಪಲ್ಲಿ ಸಹ ನಾವು ಇದೇ ಥರ ನೀಟಾಗಿ ಕ್ಲೀನ್ ಮಾಡ್ತೇವೆ ಅಂತೇಳಿ. ಆದರೆ ಸೋಪಿದು ಮತ್ತು ಇದರಲ್ಲಿ ಸ್ವಲ್ಪ ಡಿಫ್ರೆಂಟ್ ಉಂಟೆ, ನೀವು ಖಂಡಿತ ಟ್ರೈ ಮಾಡಿ ನೋಡಿ, ಗೊತ್ತಾಗ್ತದೆ ನಿಮಗೆ. ಆದರೆ ಯಾವುದೇ ಹಾಲಿನ ಪಾತ್ರೆ ಆಗಲಿ ಇದಾಗಲಿ ಮಾಡೋದಿದ್ದರೆ ಸ್ವಲ್ಪ ಬಿಸಿನೀರಲ್ಲಿ ನೆನೆಸಿಡೋದು ತುಂಬ ಒಳ್ಳೆಯದು. ಪುನಃ ಇನ್ನೊಂದು ಸಲ ನಾನು ವಾಶ್ ಮಾಡ್ಕೊಳ್ತೇನೆ ಇದನ್ನು. ಹಾಗೆ ನೋಡಿ, ಬೇಸಿನ್ ನಾವೀಗ ಪಾತ್ರೆ ತೊಳೆದ ನಂತರ ಬೇಸಿನ್ ಎಷ್ಟು ಗಲೀಜಾಗಿದೆ ಅಲ್ಲ, ಈಗ ಅದೇ ಲಿಕ್ವಿಡಲ್ಲಿ ನಾನು ಬೇರೆ ಬ್ರಷಲ್ಲಿ ಅದನ್ನು ಕ್ಲೀನ್ ಮಾಡ್ಕೊಳ್ತೇನೆ. ಪ್ರತಿ ಸಲ ನೀವು ಯೂಸ್ ಮಾಡುವಾಗ ಒಮ್ಮೆ ಅದನ್ನು ಶೇಕ್ ಮಾಡಿ ಮತ್ತೆ ಲಿಕ್ವಿಡನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಯಾಕಂದರೆ ಉಪ್ಪೆಲ್ಲ ನಾವು ಹಾಕಿರ್ತೇವಲ್ವ, ಅಂದರೆ ಅಡಿಯಲ್ಲಿ ಕುತ್ಕೊಳ್ತದೆ, ಅದಕ್ಕೇ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಖಂಡಿತ ನೀವು ಒಮ್ಮೆ ಇದನ್ನೆಲ್ಲ ರೆಡಿ ಮಾಡಿ ಯೂಸ್ ಮಾಡಿ ನೋಡಿ. ಹಾಗೆಯೇ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಆದಷ್ಟು ಶೇರ್ ಮಾಡಿ, ಯೂಸ್ ಆಗೋರಿಗೆ ಯೂಸ್ ಆಗ್ತದೆ ಇದು. ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ, ಎಷ್ಟು ನೀಟಾಗಿ ಕ್ಲೀನ್ ಆಯ್ತಲ್ವ. ನೀವು ರಾತ್ರಿ ಸಹ ಊಟ ಎಲ್ಲ ಆದಮೇಲೆ ಎಲ್ಲ ಸಹ ಕ್ಲೀನ್ ಮಾಡಿ ಈ ಥರ ಒಂದು ಸ್ವಲ್ಪ ಹಾಕಿ ಸ್ವಲ್ಪ ಬಿಸಿನೀರು ಹಾಕಿ ವಾಶ್ ಮಾಡಿದರೆ ತುಂಬ ಒಳ್ಳೆಯದು. Thank you.